ಬೆಂಗಳೂರು ಉತ್ತರ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ವ್ಯಾಪ್ತಿಗೆ ಬರುವ ನ್ಯೂ ಫ್ಲಾರೆನ್ಸ್ ಪಬ್ಲಿಕ್ ಸ್ಕೂಲ್ ಆಡಳಿತ ಮಂಡಳಿ ಶಿಕ್ಷಣ ಇಲಾಖೆಯ ಮಾನದಂಡವನ್ನು ಗಾಳಿಗೆ ತೂರಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನುರಿತ ಶಿಕ್ಷಕ ವರ್ಗ ಇಲ್ಲ, ಆಟದ ಮೈದಾನವಿಲ್ಲ, ಶಾಲೆಯ ಪಕ್ಕದಲ್ಲಿ ಮದ್ಯದ ಅಂಗಡಿ, ಟ್ರಾಫಿಕ್ ಸಮಸ್ಯೆ ಇದನ್ನೆಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿ ಗಮನಕ್ಕೆ ತಂದರೆ ಯಾವುದೇ ಪ್ರಯೋಜನವಿಲ್ಲ ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನಪರ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಾಲಕೃಷ್ಣ ನಾಯಕ್ ತಿಳಿಸಿದ್ದಾರೆ.
ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದ್ರೆ, ಬೆಂಗಳೂರು ಉತ್ತರ ವಲಯ ಎರಡರಲ್ಲಿ ಕ್ಷೇತ್ರ ಶಿಕ್ಷಣ ಅಧಿಕಾರಿ ವ್ಯಾಪ್ತಿಯಲ್ಲಿ ಬರುವಂತಹ ನ್ಯೂ ಫ್ಲಾರೆನ್ಸ್ ಸ್ಕೂಲ್ ಅವರು ಈ ನಮ್ಮ ಶಿಕ್ಷಣ ಇಲಾಖೆ ವತಿಯಿಂದ ನೀಡುವಂತಹ ನಿಯಮಗಳನ್ನ ಉಲ್ಲಂಘಿಸಿ ತಮ್ಮದೇ ಆದ ನಿಯಮಗಳನ್ನ ಸೃಷ್ಟಿ ಮಾಡಿಕೊಂಡು ಈಗ ಶಾಲೆ ನಡೆಸ್ತಿದ್ದಾರೆ. ಆ ಶಾಲೆ ಬಂದ್ಬಿಟ್ಟು ಆ ಶಾಲೆ ನಡೆಸುವಂತ ಜಾಗದಲ್ಲಿ ಅರ್ಹತೆ ಇಲ್ಲ ಅಲ್ಲಿ ಆ ಶಾಲೆ ನಡೆಸೋಕೆ. ಆಮೇಲೆ ಅಲ್ಲಿ ಯಾವುದೇ ರೀತಿಯ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಸೇಫ್ಟಿ ಆಗ್ಲಿ ಸುರಕ್ಷತೆ ಯಾವ್ದು ಇರೋದಿಲ್ಲ. ಮುಖ್ಯವಾಗಿ ಏನಂದ್ರೆ ಅಲ್ಲಿ ಮಕ್ಕಳಿಗೆ ಪ್ರಾರ್ಥನೆ ಮಾಡಕ್ಕೆ ಮತ್ತೆ ಆಟ ಆಡೋಕೆ ಗ್ರೌಂಡ್ಸ್ ಇರಬೇಕು. ಆಮೇಲೆ ಆ ಬಿಲ್ಡಿಂಗ್ ಕಟ್ಟಡ ತೊಗೊಳಕ್ಕೆ ಸುರಕ್ಷತೆಗಳು ಇರಬೇಕು. ಹಾಗೂ ಮತ್ತೆ ಅಗ್ನಿಶಾಮಕ ದಳ ಏನಾದ್ರೂ ಆ ಸುರಕ್ಷತೆ ಇಲ್ದೇನೆ ತಮ್ಮ ನಿಯಮಗಳನ್ನ ಸೃಷ್ಟಿ ಮಾಡಿಕೊಂಡು ಇದನ್ನ ಮಾಡ್ತಿದ್ದಾರೆ. ಹಾಗೂ ಪೋಷಕರಿಂದ ದುಪ್ಪಟ್ಟು ಶುಲ್ಕಗಳನ್ನ ಪಡೆದು ಇಲ್ಲ ಶಿಕ್ಷಣ ಇಲಾಖೆಯಿಂದ ನೀಡಬೇಕಾದಂತ ಯಾವುದೇ ಸೌಲಭ್ಯಗಳನ್ನ ಮಕ್ಕಳನ್ನ ನೀಡ್ತಾ ಇಲ್ಲ. ಇದ್ರ ಬಗ್ಗೆ ಗಮನಕ್ಕೆ ನಮ್ಗೆ ಬಂದ ಮೇಲೆ ಇಪ್ಪತ್ತನೇ ತಾರೀಕು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕು ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ನಾವು ದೂರು ಕೊಡ್ತೀವಿ. ನಮ್ಮ ದೂರಿಗೆ ಕಿಮ್ಮತ್ತುನು ನಮಗೆ ಸರಿಯಾಗಿ ಸ ದೂರಿಗೆ ಸ್ಪಂದಿಸಿದರೆ ಉಡಾಫೆ ಉತ್ತರಗಳನ್ನ ಕೊಟ್ಕೊಂಡು ಇದುವರೆಗೂ ಯಾವುದೇ ರೀತಿಯ ಏನೋ ಒಂದು ಮಾಹಿತಿ ಕೊಡದೇನೆ ಶಾಲಾ ಆಡಳಿತ ಬಂದಿರೋ ಸೇರ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡುತ್ತಾ ನಮ್ಮ ವಿರುದ್ಧನೇ ಕಕ್ಷಿ ಮಾಡ್ತಿದ್ದಾರೆ ಇವರು ಬಿ ಒಗಳು. ಆಮೇಲೆ ಆ ಶಾಲೆಯಲ್ಲಿ ಯಾವುದೇ ರೀತಿಯ ಶಿಕ್ಷಕ ಶಿಕ್ಷಕಿಯರಾಗ್ಲಿ ಆ ವಿದ್ಯಾರ್ಥಿಗಳಿಗೆ ಬೇಕಾದಂತ ಅಂದ್ರೆ ಇವರು ಟೀಚರ್ಸ್ಗಳು ಪದವಿ ಬಿ ಎ ಡಿ ಪದವಿ ಪಡಿಬೇಕು, ಅಲ್ಲಿ ಯಾರು ಇಲ್ಲ. ಬರೀ ಎಸ್ ಎಲ್ ಸಿ ಓದಿರೋರು, ಸೆಕೆಂಡ್ ಪಿ ಯು ಸಿ ಓದ್ಕೊಂಡಿರೋರ್ನ ಆ ಶಾಲೆಯಲ್ಲಿ ಸೇರಿಸ್ಕೊಂಡು ಆ ಶಾಲಾ ಆಡಳಿತದಲ್ಲಿ ಈ ನಮ್ಮ ಯಾರು ಶಿಕ್ಷಣ ಸಚ ಶಿಕ್ಷಣ ಇಲಾಖೆ ಅಧಿಕಾರಿಗಳ ಜೊತೆ ಶಾಮೀಲಾಗ್ಬಿಟ್ಟು ಆ ಶಾಲೆನ ಸಪೋರ್ಟ್ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಸುಮಾರು ಕಂಪ್ಲೇಂಟ್ ನಾವು ಕೊಟ್ಟಿದೀವಿ. ಆ ಕಂಪ್ಲೇಂಟ್ ಕೊಟ್ಟರು ಇದುವರೆಗೂ ಯಾವುದೇ ರೀತಿಯಾಗಲಿ ಅದು ಮನವಿ ತಗೊಂಡು ಶಾಲೆ ಪರಿಶೀಲನೆ ಮಾಡಿ ಅಂತ ಹೇಳಿದೀವಿ. ಇದುವರೆಗೂ ಯಾವ್ದು ಪರಿಶೀಲನೆ ಮಾಡಿಲ್ಲ. ಆದ್ರಿಂದ ಇವರು ಇನ್ನೆರಡು ದಿನದಲ್ಲಿ ನಾವು ಕೊಟ್ಟಂತ ದೂರಿಗೆ ಸ್ಪಂದಿಸಿ ನಮ್ಮ ಸಮ್ಮುಖದಲ್ಲಿ ಆ ಶಾಲೆನ ಪರಿಶೀಲನೆ ಮಾಡಿದ್ರೆ, ನಮ್ಮ ನಾವು ಕೊಟ್ಟಂತ ದೂರಿಗೆ ಸ್ಪಂದಿಸಿದ್ರೆ ನಮ್ಗೆ ಒಳ್ಳೇದು. ಇಲ್ಲ ಅಂದ್ರೆ ದಿನಾಂಕ ಇಪ್ಪತ್ತೈದನೇ ತಾರೀಕು ಇಪ್ಪತ್ತೈದನೇ ತಾರೀಕು ಇದೇ ತಿಂಗಳು ನಮ್ಮ ಶಿಕ್ಷಕ ಇರೋ ಯಾರು ನಮ್ಮ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದಂತ ರಘುಚಂದ್ರನ್ ಕೆ ಜಿ, ಆಮೇಲೆ ಉಪನಿರ್ದೇಶಕರಾದ ಆಂಜನೇಯರು, ಆಮೇಲೆ ಈ ಶಾಲೆಗಳಿಗೆ ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ಕೊಂಡ್ ಬರ್ತಾ ಇರುವಂತಹ ಶಿಕ್ಷಣ ಸಂಯೋಜಕರಾದ ಪ್ರವೀಣ್ ಕುಮಾರ್ ಅವರ ಮೇಲೆ ಇವ್ರನ್ನ ಕೂಡಲೇ ಅಮಾನತ್ ಮಾಡ್ಬೇಕನ್ಬಿಟ್ಟು ಇಪ್ಪತ್ತೈದನೇ ತಾರೀಕು ನಮ್ಮ ಸಂಘ ಸಂಸ್ಥೆ ವತಿಯಿಂದ ಪ್ರತಿಭಟನೆಯನ್ನ ತೀವ್ರವಾಗಿ ನಡೆಸಲಾಗ್ತದೆ ಅಂತ ನಾನು ಎರಡು ಮಾತು ಹೇಳ್ತಾ ಇದ್ದೀನಿ.
ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಬಾರ್ ತೆರವುಗೊಳಿಸ್ಬೇಕು, ಇಲ್ಲ ಶಿಕ್ಷಣ ಸಂಸ್ಥೆ, ವಿದ್ಯಾಸಂಸ್ಥೆನೇ ತೆರವುಗೊಳಿಸ್ಬೇಕಂತ ನಿಮ್ಮ
ಸರ್, ಇದರಲ್ಲಿ ಶಾಲೆ ತೆರವುಗೊಳ್ಳೋ ಮುಂಚೆ ಒಂದು ನಿಯಮ ಇದೆ. ಒಂದು ಬಾರ್ ಇದ್ಮೇಲೆ ಶಾಲೆ ಮಾಡಬಾರ್ದು, ಶಾಲೆ ಇದ್ಮೇಲೆ ಬಾರ್ ಮಾಡಬಾರ್ದು. ಇವರು ಬಾರ್ ಇದ್ದಿದ್ದು ಅಲ್ಲಿ ಸುಮಾರು ವರ್ಷದ ಬಾರ್ ಇದೆ, ಆ ಬಾರ್ ಇದ್ಮೇಲೆ ನೀವು ಶಾಲೆ ಮಾಡಿದಾರಂದ್ರೆ ಅದಕ್ಕೆ ಅನುಮತಿ ಇವ್ರು ಹೆಂಗ್ ಕೊಟ್ರು? ಆಮೇಲೆ ಒಂದು ಶಾಲೆ ಆ ನಡೆಸ್ಬೇಕು ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡ್ಬಿಟ್ಟು ಅದು ಸೂಕ್ತವಲ್ಲ ಅಂತ ಕೊಡ್ಬೇಕು. ಆದ್ರೆ ಇನ್ನೊಂದು ಇದರಲ್ಲಿ ವಿಷಯ ಏನಂದ್ರೆ, ಈ ಬಾರು ಬಾರು ಮತ್ತೆ ಸ್ಕೂಲ್ ಇರೋದನ್ನ ಸ್ಕೂಲ್ ಅನುಮತಿ ತಗೊಂಡಾಗ ಇವರೇ ಒಂದು ತಿಂಗಳು ಸ್ಕೂಲ್ ಸ್ಟಾಪ್ ಮಾಡಿಸ್ತಾರೆ. ನಿಮ್ಗೆ ಇಲ್ಲಿ ಸ್ಕೂಲ್ ಮಾಡೋ ಅರ್ಹತೆ ಇಲ್ಲ ಅಂತ ಕೊಡ್ತಾರೆ. ತಿರ್ಗಾ ಹೇಳ್ಬಿಟ್ಮೇಲೆ ಅರ್ಹತೆ ಇಲ್ಲ ಅಂತ ಕೊಟ್ಟಾದ್ಮೇಲೂ ಇವ್ರು ತಿರ್ಗಾ ಅನುಮತಿ ಹೆಂಗ್ ಕೊಡ್ತಾರೆ? ಅಲ್ಲಿಗೆ ಇವ್ರಿಗೆ ಏನೋ ಶಾಮೀಲಾಗಿರ್ಬಿಟ್ಟು ಪರ್ಮಿಷನ್ ಕೊಟ್ಟಿರ್ತಾರೆ ಅವರು.
ಈಗ ಹೋರಾಟಗಾರರು ಮತ್ತೆ ನಿಮ್ಮ ಸಂಘಟನೆ ಮುಖಾಂತರ ಅವ್ರಿಗೆ ಮನವಿ ಕೊಟ್ಟರೆ ಅದಕ್ಕೆ ಯಾರೇ ಕಿಮ್ಮತ್ತನ್ನ ಆದ್ಯತೆ ನೀಡ್ತಾ ಇಲ್ಲ ಅಂದ್ರೆ ಏನ್ ನೆಕ್ಸ್ಟ್?
ಅದನ್ನ ತಾವು ತಮ್ಮ ಮಾಧ್ಯಮಗಳಿಂದ ಅವ್ರ ಇಲಾಖೆಯವ್ರಿಗೆ ಕೇಳ್ಬೇಕು, ಏನಕ್ಕೆ ಕೊಡ್ತಾ ಇಲ್ಲ ಅಂತ. ಇದರಲ್ಲಿ ಗೊತ್ತಿರೋ ವಿಚಾರ ಏನಂದ್ರೆ ಶಾಲಾ ಮಂಡಳಿ ಜೊತೆ ಇವ್ರು ಸೇರ್ಕೊಂಡಿರ್ಬೋದು. ಅದ್ರ ಫ್ಲಾರೆನ್ಸ್ ಪಬ್ಲಿಕ್ ಸ್ಕೂಲ್ ಅವರು ಸ್ವಲ್ಪ ಚೆನ್ನಾಗಿದ್ದಾರೆ, ಇವ್ರಿಗೆ ಅವಾಗ ಬೇಕಾದ್ರೆ ಇದ್ ಮಾಡ್ಕೊಂಡಿರ್ತಾರೆ, ಅದು ಶಾಮೀಲಾಗಿರ್ಬೋದು. ಯಾಕಂದ್ರೆ ನಮ್ಮ ನಾವು ದೂರ್ ಕೊಟ್ಟು ಎರಡು ತಿಂಗಳಾದ್ರೂ ನಮ್ಮ ದೂರಕ್ಕೆ ಸ್ಪಂದಿಸಿಲ್ಲ ಅಂದ್ರೆ ಅಲ್ಲಿಗೆ ತಮ್ಗೆ ತಾವೇ ಅರ್ಥ ಮಾಡ್ಕೊಬೇಕು ಅಲ್ಲಿ ಏನಿದೆ ಅಂತ.
ಅಂದ್ರೆ ಆ ಶಾಲೆ ಸುಸಜ್ಜಿತ ವಾತಾವರಣದಲ್ಲಿ ಇಲ್ಲ ಅನ್ನೋ
ಇಲ್ಲ ಇಲ್ಲ. ಆಮೇಲೆ ಅಲ್ಲಿ ಈಗ ಆಲ್ರೆಡಿ ಆ ಸ್ಕೂಲು ಸ್ಕೂಲಿಂದ ಬರೋ ಮಕ್ಕಳಿಗೆ ಎರಡು ಮೂರು ಸರಿ ಆಕ್ಸಿಡೆಂಟ್ ಆಗಿದೆ. ಆಮೇಲೆ ಅಲ್ಲಿ ಹೆವಿ ಟ್ರಾಫಿಕ್ ಜಾಮು. ಆಮೇಲೆ ಅಲ್ಲಿ ಸ್ಕೂಲ್ ಪಕ್ಕ ಪಕ್ಕದಲ್ಲೇ ಬೀಡ ಅಂಗಡಿಗಳು, ಆಮೇಲೆ ಸಿಗರೇಟ್ ಸೇದೋ ಅಂಗಡಿಗಳು ಇದೆ. ಆತರ ಇರೋ ವಾತಾವರಣದಲ್ಲಿ ಇವ್ರ ಅನುಮತಿನೇ ಕೊಡಬಾರ್ದಾಯ್ತು. ಅದು ಅದು ಹ್ಯಾಕ್ ಕೊಟ್ಟರು ಗೊತ್ತಾಗ್ತಾ ಇಲ್ಲ. ಆಮೇಲೆ ಅಲ್ಲಿ ಅದು ಬಂದ್ಬಿಟ್ಟು ಆಕ್ಚುಲಿ ಅದು ಸ್ಕೂಲ್ ಅಲ್ಲ, ಅದು ಒಂದು ಗೋಡನ್. ಅದು ಗೋಡನ್, ಈ ಕುರಿಗಳು ದೊಡ್ಡಿ ತುಂಬ್ತಾರಲ್ಲ ಆ ಥರ ಗೋಡನ್ ಅದು. ಆ ಗೋಡನಲ್ಲಿ ಸರಿ ಸುಮಾರು ಏನಂದ್ರೆ ಒಂದು ಐನೂರಿಂದ ಐವತ್ತು ಐನೂರು ಜನ ಮಕ್ಕಳಿದಾರೆ ಅಲ್ಲಿ. ಒಂದು ಉಸಿರಾಡಕ್ಕಾಗಲಿ, ಒಂದು ಯಾವುದೇ ರೀತಿ ಏನು ಪ್ರಯೋಜನ ಇಲ್ಲ. ಅದು ಶಾಲೆಗೆ ಅನಾಥನೇ ಅಲ್ಲ ಅದು.
ಈಗ ನೀವು ಶಾಲೆಯ ಆಡಳಿತ ಮಂಡಳಿ ಜೊತೆ ಏನಾದ್ರು ಮಾತಾಡಿದ್ರ ಸರ್ ಮುಂದೆ?
ಇಲ್ಲ, ನಾವೇನು ಆಡಳಿತ ಮಾತಾಡಿದ್ರೆ ನಾನು ಬಿ ಅವ್ರಿಗೆ ಟೆಸ್ಟ್ ಮಾಡ್ತೀವಿ. ನಮಗೂ ಶಾಲೆ ಮಾಡೋ ಸಂಬಂಧನೇ ಇರಲ್ಲ. ಈಗ ಅದು ಅದಕ್ಕೆ ಸಂಬಂಧ ಮಾಡೋ ನಾವು ಏನ್ ಏನ್ ಕೇಳ್ಬೇಕು, ಅಧಿಕಾರಿಗೆ ಕೇಳ್ಬೇಕು ಅಷ್ಟೇ ಹೊರತು ಅದು ಶಾಲಾ ಮಂಡಳಿಗೆ ನಮ್ಮ ಮಾತಾಡೋ ಅವಶ್ಯಕತೆ ನಮ್ಗೆ ಇರೋದಿಲ್ಲ.
ಈಗ ನೆಕ್ಸ್ಟ್ ಸ್ಟೆಪ್ ಏನು ಸರ್ ತಮ್ಮದು?
ಇಲ್ಲ, ನಮ್ದು ಮುಂದಿನ ನಮ್ಮ ನಾವು ಕೊಟ್ಟಿರೋ ದೂರುಗಳಿಗೆ ಇನ್ನು ಎರಡ್ ಮೂರು ದಿನದಲ್ಲಿ ನಮ್ ದೂರಿಗೆ ಸ್ಪಂದಿಸಿ ಅದನ್ನ ಶಾಲಾ ಶಿಕ್ಷಣ ಆಡಳಿತ ಮಾಡಿ ಆಗ್ತಿರೋ ಮಕ್ಕಳನ್ನ ತೊಂದರೆಗಳನ್ನ ತಡೆ ಹಿಡಿದು ಶಾಲಾ ಆಡಳಿತ ಮೇಲೆ ಕ್ರಮ ತಗೊಂಡ್ರೆ ಒಳ್ಳೇದು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಬಿ ಒ ಸಾಹೇಬ ಬಿ ಒ ಬಿ ಒಗಳಾದ ರಘುಚಂದ್ರ ಅವರು, ಆಮೇಲೆ ಉಪಾಧ್ಯಕ್ಷ ಉಪನಿರ್ದೇಶಕರಾದ ರಾಮಾಂಜನ ಅವರು, ಆಮೇಲೆ ನಮ್ಮ ಸಹ ಸಹ ಸಂಯೋಜಕರಾದ ಪ್ರವೀಣ್ ಕುಮಾರ್ ಅವ್ರ ಮೇಲೆ ಕೂಡಲೇ ಇವ್ರಿಗೆ ಅಮಾನತ್ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಪ್ರತಿಭಟನೆ ಮಾಡ್ಬಿಟ್ಟು ಆಮೇಲೆ ಸಂಬಂಧಪಟ್ಟ ನಮ್ಮ ಶಿಕ್ಷಣ ಸಚಿವರಿಗೆ, ಆಮೇಲೆ ಆಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಒಂದು ಮನವಿಯನ್ನು ಕೊಡ್ತಿದ್ವಿ.
ಸರ್, ಅದು ಶಾಲೆ ಸ್ಟಾರ್ಟ್ ಆಗಿ ಎಷ್ಟು ವರ್ಷ?
ಅದು ಶಾಲೆ ಬಂದ್ಬಿಟ್ಟು ಫಸ್ಟ್ ಬಂದ್ಬಿಟ್ಟು ರೈಲ್ವೆ ಗೇಟ್ ಹತ್ರ ಇತ್ತದು. ಆ ರೈಲ್ವೆ ಗೇಟ್ ಇದ್ಮೇಲೆ ಪ್ಯಾಲ ರೈಲ್ವೆ ಗೇಟ್ ಪ್ಯಾಲರ್ ಆದ್ಮೇಲೆ ಅದನ್ನ ನಿಯಮ ಅನುಸಾರವಾಗಿ ಬೇರೆ ಕಡೆ ಮಾಡ್ಕೋಬೇಕಾಗಿತ್ತು. ಆತುರ ಆತುರವಾಗಿ ಆತುರ ಆತುರವಾಗಿ ಡೊನೇಷನ್ ಫೀಸ್ ಹೋಗ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಈ ಸಾಮಾನುಗಳು ಕೂಡ ಗೋಡನ್ ಗೋಡಲ್ಲಿ ಸ್ಕೂಲ್ ಮಾಡ್ಕೊಂಡಿದ್ದಾರೆ ಇವರು.
ಸ್ಕೂಲ್ ಎಲ್ಲಿರೋದು ಸರ್ ಇದು?
ಇದು ಬಂದ್ಬಿಟ್ಟು ನಾಲ್ಕು ಶೆಟ್ಟಳ್ಳಿ ರೈಲ್ವೆ ಗೇಟ್ ಹತ್ರ ಇರೋ ಸ್ಕೂಲ್ ಇದು.
ಓಕೆ, ಎಷ್ಟು ವರ್ಷದಿಂದ ಮಾಡಿದ್ದಾರೆ?
ಇದು ಹಳೆ ಸ್ಕೂಲ್ ಇದು. ಈಗ ಈಗ ಪ್ರೆಸೆಂಟ್ ಬಂದ್ಬಿಟ್ಟು ಈಗ ಒಂದ್ ವರ್ಷದಿಂದ ಮಾಡ್ಕೊಂಡಿದ್ದಾರೆ.
ನೀವು ಒಂದು ವರ್ಷದಿಂದ ಧ್ವನಿ ಎತ್ತಾ ಇದ್ದೀರಾ?
ಯಾರು ಫ್ಲಾರೆಂಟ
ನಾವು ಇದಕ್ಕೆ ಮುಂಚೆ ಧ್ವನಿ ಎತ್ತಿದೀವಿ, ಇವಾಗಲೂ ಧ್ವನಿ ಎತ್ತಿದೀವಿ.
ಸಂಸ್ಥೆ ಹೆಸರು?
ನ್ಯೂ ಫ್ಲಾರೆನ್ಸ್ ಪಬ್ಲಿಕ್ ಸ್ಕೂಲ್.
ಹಾ, ನೀವು
ಹೌದು, ಇದಕ್ಕೆ ಎರಡು ಮೂರು ಸರಿ ಕಂಪ್ಲೇಂಟ್ ಕೊಟ್ಟಿದೀವಿ. ಆಮೇಲೆ ಅಲ್ಲಿ ಮಾಹಿತಿ ಕೇಳಿದೀವಿ ಮಾಹಿತಿ ಕೇಳಿದೀವಿ ಇದಕ್ಕೆ ಹಿಂದೆ ಹಿಂದೆ ಇದ್ದಂತ ನಮ್ಮ ಪುಟ್ಟರಾಜ್ ಅವ್ರು ಬಿ ಒ ಇದ್ರು, ಅವಾಗಲೂ ಕಂಪ್ಲೇಂಟ್ ಕೊಟ್ಟಿದೀವಿ. ಆಮೇಲೆ ಹೇಮಲತಾ ಬಿ ಒ ಇದ್ರು, ಅವಾಗಲೂ ಕಂಪ್ಲೇಂಟ್ ಕೊಟ್ಟಿದೀವಿ, ಇವಾಗಲೂ ಕೊಟ್ಟಿದೀವಿ.
ಈಗ ನಿಮ್ ಉದ್ದೇಶ ಏನ್ ಸರ್? ಅಲ್ಲಿಂದ ಶಿಫ್ಟ್ ಮಾಡ್ಬೇಕಾ?
ಹೌದು, ಅಲ್ಲಿ ಅಲ್ಲಿಂದ ಶಾಲೆನ ಶಿಫ್ಟ್ ಮಾಡಿ ನಿಯಮಾನುಸಾರ ಮಾಡ್ಕೊಳ್ಳಿ. ನಿಯಮಾನುಸಾರ ಮಾಡ್ಕೊಂಡು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಇಲಾಖೆ ಅನುಸಾರವಾಗಿ ಏನ್ ಕೊಡ್ಬೇಕು ಸೌಲಭ್ಯಗಳನ್ನ ಅದನ್ನ ಕೊಟ್ಕೊಳ್ಳಿ, ಅದನ್ನ ಕೊಟ್ಕೊಳ್ಳಿ. ಇವರು ಅಲ್ಲಿ ಪ್ರಾರ್ಥನೆ ಮಾಡಕ್ಕೆ ಒಂದು ಫೀಲ್ಡ್ ಇಲ್ಲ, ಆಟ ಆಡಕ್ಕೆ ಫೀಲ್ಡ್ ಇಲ್ಲ. ಆಮೇಲೆ ಮೂರ್ ಅಂತಸ್ತಿನ ಮಾಡಿ ಮೇಲೆ ಕರ್ಕೊಂಡು ಫೀಲ್ಡ್ ಮಾಡ್ತೀರಾ. ಚಿಕ್ಕ ನರ್ಸರಿ ಪಿ ಎಸ್ ಸಿ ನಮ್ಮ ಮಕ್ಕಳಿಂದ ಮೇಲೆ ಮಾಡಿ ಮೇಲೆ ಹೆಂಗ್ ಬರ್ತಾರೆ ನಿಮ್ಗೆ ಪ್ರಾರ್ಥನೆ ಮಾಡಕ್ಕೆ? ಆಮೇಲೆ ಅದು ಅದು ಆಕ್ಚುಲಿ ರೋಡ್, ಅದು ಆ ರೋಡ್ ಅಲ್ಲಿ ಅಲ್ಲಿ ಒಂದು ಸೆಕ್ಯೂರಿಟಿನೂ ರೋಡ್ ಸೆಕ್ಯೂರಿಟಿ ಇಲ್ಲ ಅಲ್ಲಿ ಮಕ್ಕಳಿಗೆ. ಅದು ತುಂಬಾ ತೊಂದರೆ ಆಗ್ತಿದೆ. ಅದಕ್ಕೆ ನಾನ್ ಕೇಳ್ಕೊಳ್ಳೋದೇನಂದ್ರೆ ಕೂಡ್ಲೆ ಆ ಶಾಲೆನ ವರ್ಗಾವಣೆ ಮಾಡಿಸ್ರಿ. ವರ್ಗಾವಣೆ ಮಾಡೋವರೆಗೂ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಯಾವುದೇ ರೀತಿಯಾಗಿ ಹೊಸ ಅಡ್ಮಿಷನ್ ಆಗ್ಲಿ ಆ ಶಾಲೆ ನಡೆಸಲು ಅನುಮತಿ ಕೊಡಬೇಡಿ.
ಈಗ ನೀವ್ ಹೇಳಿದ್ರಿ ಅಲ್ಲಿ ಟೀಚರ್ಸ್ ಯಾರು ಬಿ ಎಡ್ ಡಿ ಎಡ್ ಯಾರು ಮಾಡಿಲ್ಲ, ಬರೀ ಎಸ್ ಎಲ್ ಸಿ ಬಂದಿದಾರಂತ. ಅದು ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್
ಹೌದು, ನನ್ನ ಹತ್ರ ದಾಖಲೆ ಇದೆ, ದಾಖಲೆ ಇದೆ. ಆಮೇಲೆ ಇದಕ್ಕೆ ಅನುಸಾರವಾಗಿ ನಾನು ಒಂದು ತಿಂಗಳಾಗಿದೆ ನಾನು ಕೇಳಿ
ಏನಂತ ಹೇಳಿದ್ರ ಸರ್?
ಈ ಶಾಲೆಯಲ್ಲಿ ಬಿ ಎಡ್ ಮಾಡಿರುವಂತವ್ರು, ಪದವಿ ಪಡೆದಿರುವಂತ ಶಿಕ್ಷಕರು ಎಷ್ಟು ಜನ ಇದ್ದಾರೆ ಅಂತ ಕೇಳಿದ್ದೇನೆ. ಇವತ್ತವರೆಗೂ ಅದು ನನ್ಗೆ ಉತ್ತರ ಕೊಟ್ಟಿಲ್ಲ ಅವರು. ಯಾಕಂದ್ರೆ ಅಲ್ಲಿ ಇದ್ರಲ್ಲ ಕೊಡೋಕೆ ಉತ್ತರ ನನಗೆ ಅವರು ಉತ್ತರನೂ ಕೊಟ್ಟಿಲ್ಲ. ಆಮೇಲೆ ಇಲ್ಲೊಂದು ನನ್ಗೊಂದು ಕೊಡ್ತಾರೆ, ಇದು ನೋಡಿ, ಇದು ಮೇನ್ ಪಾಯಿಂಟ್ ನಿಮ್ದು. ತಮ್ಮ ವ್ಯಾಪ್ತಿನಲ್ಲಿ ಎಷ್ಟು ಅನಧಿಕೃತ ಶಾಲೆ ಕೊಟ್ಟಿ ಇದೆ ಅಂತ ಕೊಟ್ಟಿರ್ತಾರೆ. ಇವರೇ ಕೊಡ್ತಾರೆ, ಎಲ್ಲ ಮುಚ್ಚಲಾಗಿದೆ ಅಂತ ಪಾಠಶಾಲೆಗಳನ್ನ ಕೊಡ್ತಾರೆ, ಮುಚ್ಚಕ್ಕೆ ಮುಚ್ಚ. ಆದ್ರೆ ನೀವೇ ರೆಡ್ ರೆಡ್ ಪಟ್ಟಿಯಲ್ಲಿ ಸೇರ್ಸಿರ ಅಂತ ಕೆಂಪು ಪಟ್ಟಿಯಲ್ಲಿ ಸೇರ್ಸಿದ ಕೆಲವು ಸ್ಕೂಲ್ಗಳನ್ನ ಇವರು, ಇದು ಓಪನ್ ಮಾಡಬಾರ್ದು ಅಂತ. ಆದ್ರೆ ಇವೆರಡು ಸ್ಕೂಲ್ ಯಾವುದು, ನಮ್ಮ ಜವಾಹರ್ಲಾಲ್ ನೆಹರು ಜವಾಹರ್ಲಾಲ್ ನೆಹರು ವಿದ್ಯಾಭಾರತಿ ಆಂಗ್ಲ ಶಾಲೆ, ಆಮೇಲೆ ಕ್ರಿಸ್ಟಲ್ ಇಂಗ್ಲಿಷ್ ಸ್ಕೂಲ್, ಇವಾಗಲೂ ಪ್ರೆಸೆಂಟ್ ಓಪನ್ ಇದೆ. ಹೆಂಗಿದೆ ಓಪನ್?
ಇಲ್ಲಿ ನೋಡಿದ್ರೆ ಒಂದ್ ಕಡೆ ಕಣ್ಣಿನ ಬೆಣ್ಣೆ ಇದ್ ಮಾಡತ್ತವ್ರಿಗೆ ಕೆಂಪು ಪಟ್ಟಿ ಸೇರ್ಸೋರು ಮತ್ತೆ ಅನುಮತಿ ನೀಡ್ಬೇಕು.
ಹೌದು ಹೌದು, ಅವರೇ ಕೊಟ್ಟಿರ್ತಾರೆ ಈ ಶಾಲೆಯನ್ನ ಮುಚ್ಚಲಾಗಿದೆ ಅಂತ ಕೇಳ್ತಾರೆ. ನಾವು ಒಬ್ರು ವೆರಿಫಿಕೇಶನ್ ಮಾಡಿದ್ರೆ ಸ್ಕೂಲ್ ಓಪನ್ ಐತೆ. ಹೆಂಗ್ ಓಪನ್ ಐತೆ? ಇವ್ರು ಕೇಳಿದ್ರೆ ಹೆಂಗ್ ಸರ್ ಓಪನ್ ಇಲ್ಲ ಸರ್, ಡಿ ಡಿ ಅವ್ರು ಕೇಳಬೇಕು ಅಂತ. ಅಂದ್ರೆ ಡಿ ಡಿ ಅವ್ರ ಕೈವಾಡ ಇದೆ ಇದರಲ್ಲಿ. ನೀವೇ ಕೆಂಪು ಪಟ್ಟಿ ಸೇರ್ಸಿರಾ, ನೀವೇ ಅನಧಿಕೃತ ಅಂತ ಕೊಟ್ಟಿರ್ತೀರಾ, ಕೊಟ್ಟ ಮೇಲೆ ಶಾಲೆ ಹೆಂಗ್ ಓಪನ್ ಇರ್ತದೆ? ಅಲ್ಲಿಗೆ ನಿಮ್ಗೂ ಶಾಲಾ ಆಡಳಿತ ಮಂಡಳಿಗೂ ಸಂಬಂಧ ಇದ್ರೆ ಮಾತ್ರ ಶಾಲೆ ಓಪನ್ ಆಗಿರೋದು.